ಸತ್ತ ಮೇಲೆ ನಮ್ಮ ಹೆಸರನ್ನ ಯಾರೂ ಸ್ಮರಿಸುವುದಿಲ್ಲ ಎಂದು davanagere ಯಲ್ಲಿ ಬರೀ ಬದುಕಿದ್ದವರ ಹೆಸರನ್ನು ಇಡಲಾಗಿದೆ ಎಂದು ಶಾಸಕ ಬಿ.ಪಿ.ಹರೀಶ್ ವ್ಯಂಗ್ಯವಾಡಿದರು. davanagere ಮಹಾನಗರ ಪಾಲಿಕೆ ಆವರಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಂಡಿದ್ದ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಹುತಾತ್ಮರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. davanagere ನಗರದ ವೃತ್ತಗಳಿಗೆ, ನಾಮಫಲಕಗಳಿಗೆ ಬ್ರಿಟಿಷರೊಂದಿಗೆ ಹೋರಾಡಿ ಹುತಾತ್ಮರಾದಂತಹ ಮಹಾತ್ಮರ ಹೆಸರುಗಳನ್ನು ಇಡಬೇಕು. ಅದನ್ನು ಬಿಟ್ಟು ಬದುಕಿದ್ದವರ ಹೆಸರುಗಳನ್ನು ಇಡಲಾಗಿದೆ. ಈ ಕೂಡಲೇ ಜಿಲ್ಲಾಡಳಿತ ಬದುಕಿದ್ದವರ ಹೆಸರುಗಳನ್ನು ತೆಗೆದು ಹುತಾತ್ಮ ಯೋಧರ, ಹೋರಾಟಗಾರರ ಹೆಸರುಗಳನ್ನು ಇಡಬೇಕು ಎಂದು ಆಗ್ರಹಿಸಿದರು.
ಅನಿವಾರ್ಯತೆಯಿಂದ ಈ ವಿಚಾರ ಈ ಸಂದರ್ಭದಲ್ಲಿ ಮಾತಾಡೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ davanagere ಯಲ್ಲಿ. ಇದು ಕೊನೆಗೊಳ್ಳಬೇಕು. ಯಾರು ದೇಶಕ್ಕೋಸ್ಕರವಾಗಿ, ಭಾಷೆಗೋಸ್ಕರವಾಗಿ, ನಾಡಿಗೋಸ್ಕರವಾಗಿ ಹೋರಾಟ ಮಾಡಿದರೆ ಅವರನ್ನು ಸ್ಮರಣೆ ಮಾಡ್ತಕ್ಕಂಥ ಒಂದು ಕಾರ್ಯ davanagere ಜನತೆಯಿಂದ ಆಗಬೇಕು. ಇವತ್ತೇನು ಭಾಳ ಉತ್ಸಾಹದಿಂದ ನಮ್ಮ ಯುವಕ ಪಡೆ ಈ ಕಾರ್ಯಕ್ರಮ ಆರಂಭ ಮಾಡಿದೆ, ಇದು ಯಶಸ್ವಿ. ಅವರ ಹೆಸರುಗಳನ್ನು ಮುಖ್ಯವಾದಂಥ ಸ್ಥಳಗಳಿಗೆ ಇಡೋದು ಅಂತಕ್ಕಂಥ ಒಂದು ತೀರ್ಮಾನವನ್ನು, ಒಂದು ಶಪಥವನ್ನು ನಾವೆಲ್ಲರೂ ಈ ಕಾರ್ಯಕ್ರಮದ ಮೂಲಕ ಮಾಡೋಣ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಇವತ್ತು ನೂಲು ಹುಣ್ಣಿಮೆ, ನುಲಿಯ ಚಂದ್ರಯ್ಯನವರ ಜಯಂತಿ ಹಿಂದೂಗಳಿಗೆ ಭಾಳ ಪವಿತ್ರವಾದಂಥ ಒಂದು ಶ್ರಾವಣ ಮಾಸದ ಹುಣ್ಣಿಮೆ. ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸಬೇಕಾಗಿದೆ. ಇವತ್ತು ಮುಂಜಾನೆ 8 ಗಂಟೆಯಿಂದ ಭಾಳಷ್ಟು ಕಾರ್ಯಕ್ರಮ.